ಕುಮಟಾ ತಾಲೂಕಿನ ಬಾಡದ ಗುಡೇಅಂಗಡಿಯ ಕಡಲ ತೀರದಲ್ಲಿ ಅಸ್ವಸ್ಥವಾಗಿ ಬಿದ್ದಿದ್ದ ಆಮೆಯನ್ನ ರಕ್ಷಣೆ ಮಾಡಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಚಿಕಿತ್ಸೆ ಕೊಡಿಸಿ ಆರೈಕೆ ಮಾಡುತ್ತಿದ್ದಾರೆ. ಮೀನುಗಾರರ ಬಲೆಗೆ ಸಿಲುಕಿಯೋ ಅಥವಾ ಇನ್ಯಾವುದೋ ಕಾರಣಕ್ಕೆ ಅಳಿವಿನ ಅಂಚಿನಲ್ಲಿರುವ ಆಮೆಯೊಂದು ತನ್ನ ಬಲಭಾಗದ ರೆಕ್ಕೆ ಕತ್ತರಿಸಿಕೊಂಡು ಸಮುದ್ರದಲ್ಲಿ ಈಜಲಾಗದೆ ಕಡಲ ತೀರದಲ್ಲಿ ಅಸ್ವಸ್ಥಗೊಂಡು ಮಲಗಿತ್ತು. ಇದನ್ನು ಗಮನಿಸಿದ ಸ್ಥಳೀಯರಾದ ವಸಂತ್ ನಾಯ್ಕ್ ಅವರು ಈ ಆಮೆಯನ್ನು ಮರಳಿ ಸಮುದ್ರಕ್ಕೆ ಬಿಡಲು ಯತ್ನಿಸಿದರೂ ಪ್ರಯೋಜನವಾಗಿಲ್ಲ. ಆಮೆಯ ಬಲಭಾಗದ ರೆಕ್ಕೆ ಕಟ್ಟಾಗಿದ್ದರಿಂದ ಈಜಲು ಆಗದೆ ಮರಳಿನಲ್ಲಿ ತೆವಳಲು ಆಗದೆ ಕಷ್ಟಪಡುತ್ತಿತ್ತು. ಹೀಗೆಯೇ ಬಿಟ್ಟರೆ ಬೀದಿ ನಾಯಿಗಳ ಅಥವಾ ರಣಹದ್ದುಗಳ ಪಾಲಾಗಬಹುದೆಂಬ ಕಾರಣಕ್ಕೆ ವಸಂತ್ ನಾಯ್ಕ್ ಅವರು ತಕ್ಷಣ ಈ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಆಮೆಗೆ ಚಿಕಿತ್ಸೆ ಕೊಡಿಸುವ ಉದ್ದೇಶದಿಂದ ತಮ್ಮ ಕುಮಟಾ ಕಚೇರಿಗೆ ಸಾಗಿಸಿ ಕುಂದಾಪುರದಿಂದ ವೈದ್ಯರನ್ನು ಕರೆಸಿ ಸೂಕ್ತ ಚಿಕಿತ್ಸೆ ಕೊಡುವ ಕಾರ್ಯ ಮಾಡಿದ್ದಾರೆ. ಆಮೆಯ ಆರೈಕೆ ಮಾಡಿ ನೀರಿನಲ್ಲಿ ಈಜುವ ಸಾಮರ್ಥ್ಯ ಬಂದ ಮೇಲೆ ಸುರಕ್ಷಿತವಾಗಿ ಸಮುದ್ರಕ್ಕೆ ಬಿಡಲಾಗುವುದು ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. Canara plus news, Kumta.